Hello hi everyone, ಇವತ್ತು ನಾವು Lambda function, map, filter, reduce in Python ಅನ್ನೋದು ನೋಡೋಣ. ಸೊ ಇದು ಬಂದ್ಬಿಟ್ಟು ಚೂರು ಅಡ್ವಾನ್ಸ್ ಕಾನ್ಸೆಪ್ಟ್. ಸೊ ಫಸ್ಟ್ ನೋಡೋಣ Map ಫಂಕ್ಷನ್. Map ಫಂಕ್ಷನ್ ಅಂದರೆ ಏನು, ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. Map function applies a function to each item in a list. Okay, so basically ನಮ್ಮ ಹತ್ರ ಲಿಸ್ಟ್ ಇದ್ದರೆ, ಸೊ ಆ ಲಿಸ್ಟಿಗೆ ಟ್ರಾವರ್ಸ್ ಮಾಡಿಬಿಟ್ಟು ಏನಾದರೂ ಫಂಕ್ಷನಾಲಿಟಿ ಆ ಲಿಸ್ಟಿಗೆ ಅಪ್ ಒನ್ ಒನ್ ಐಟಮ್ಸಿಗೆ ಹೋಗಿ ಟ್ರಾವರ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಬೇಕಂದ್ರೆ ನಾವು ಮ್ಯಾಪ್ನ ಯೂಸ್ ಮಾಡ್ತೀವಿ. ಸಿಮಿಲರ್ ವೇ ನಮ್ಮ ಹತ್ರ Filter ಅಂತ ಇದೆ. Filter is used to filter item base on a condition ಅಂತ. ಸೊ ಲಿಸ್ಟ್ ಇದೆ ಅಂದ್ಕೊಳ್ಳಿ. ಓಕೆ, ಆ ಲಿಸ್ಟಲ್ಲಿ ಸೊ ಒನ್ ಟು ಟೆನ್ ತನಕ ನಿಮ್ಮ ಹತ್ರ ಲಿಸ್ಟ್ ಇದೆ ಅಂತೇಳಿ. Okay, list is nothing but an array, ನಿಮ್ಗೆ ಗೊತ್ತು, ಡೈನಾಮಿಕ್ ಅರೇ ಅಂತೀವಿ. ಓಕೆ, ಈಚ್ ಎಲಿಮೆಂಟು ಅದು ಈವನ್ ಆಡ ಅಂತ ಹೇಳೋಕ್ಕೆ ನಾವು Filter ಮಾಡ್ತೀವಿ, ರೈಟ್? ಸೊ Filter ಅಂತ ಫಂಕ್ಷನ್ ಇದೆ, ಆರಾಮಾಗಿ Filter ಅಂತ ಅಪ್ಲೈ ಮಾಡಿಬಿಟ್ಟು ನಾವು ಆರಾಮಾಗಿ ನಾವು Lambda ಫಂಕ್ಷನ್ ಅಪ್ಲೈ ಮಾಡಿಬಿಟ್ಟು ಆ ಲಿಸ್ಟ್ನ ಪಾಸ್ ಮಾಡಿದರೆ ಅದು ಆಟೋಮೆಟಿಕ್ ಲಿಸ್ಟಲ್ಲಿ ಇರುವಂಥ ಐಟಮ್ಸ್ನ Filter ಮಾಡಿಕೊಡುತ್ತೆ. ಓಕೆ, ನೆಕ್ಸ್ಟ್ ನಮ್ಮ ಹತ್ರ ಇದೆ ರೆಡ್ಯೂಸ್ ಅಂತ. ರೆಡ್ಯೂಸ್ ಬೇಸಿಕಲಿ ರೆಡ್ಯೂಸ್ ಮಾಡುತ್ತೆ. ಅಸ್ಯೂಮ್ ಮಾಡ್ಕೊಳ್ಳಿ, ನಮ್ಮ ಒನ್ನಿಂದ ಟೆನ್ ತನಕ ಲಿಸ್ಟ್ ಇದೆ ಅಂದ್ಕೊಳ್ಳಿ. ಓಕೆ, ಸೊ ಆ ಲಿಸ್ಟು ಎಲಿಮೆಂಟ್ಸ್ ಏನಿದೆ ಲಿಸ್ಟಲ್ಲಿ ಅದಕ್ಕೆ ಎಲ್ಲ ಸಮೇಷನ್ ಮಾಡಬೇಕು ಅಂದ್ಕೊಳ್ಳಿ. ಓಕೆ, ಅಥವಾ ಪ್ರಾಡಕ್ಟ್ ಮಾಡಬೇಕು ಅಂದ್ಕೊಳ್ಳಿ, ನಾವು ಆರಾಮಾಗಿ ರೆಡ್ಯೂಸ್ನ ಯೂಸ್ ಮಾಡ್ಬೋದು. ಓಕೆ, ಅದೆಲ್ಲ ಆ್ಯಡ್ ಮಾಡಿಬಿಟ್ಟು ರೆಡ್ಯೂಸ್ ಮಾಡಿಬಿಟ್ಟು ನಮಗೆ ರೆಸ್ಪೆಕ್ಟಿವ್ ಔಟ್ಪುಟ್ ಕೊಡುತ್ತೆ. ನೆಕ್ಸ್ಟ್ ನಮ್ಮ ಹತ್ರ ಲ್ಯಾಂಡ್ Lambda ಫಂಕ್ಷನ್ ಇದೆ. Lambda function is nothing but one's way of writing a function. Okay, ಫಂಕ್ಷನಲ್ಲಿ ಆ ಸಿಂಗಲ್ ಲೈನಲ್ಲಿ ಫಂಕ್ಷನ್ ಬರೆಯೋಕ್ಕೋಸ್ಕರ ನಾವು Lambda ಫಂಕ್ಷನ್ನ ಯೂಸ್ ಮಾಡ್ತೀವಿ. ಫೈನ್, ಹೇಗೆ ನಾವು ನೋಡೋಣ. ಫೈನ್, ಸೊ Lambda ಫಂಕ್ಷನ್ಗೆ ಅನಾನಿಮಸ್ ಫಂಕ್ಷನ್ ಅಂತಲೂ ಕರಿತೀವಿ, because Lambda ಫಂಕ್ಷನಿಗೆ ನೇಮ್ ಇರಲ್ಲ. ಓಕೆ, ಫಂಕ್ಷನ್ ನೇಮ್ ಅಂತ ಏನು ಡಿಫೈನ್ ಮಾಡಲ್ಲ, ಜಸ್ಟ್ Lambda ಅಂತ ಒಂದು ಮೆಥಡ್ ಇದೆ, ಆ ಮೆಥಡ್ನ ಕಾಲ್ ಮಾಡ್ಕೊಂಡು ನಾವು ಆರ್ಗ್ಯುಮೆಂಟ್ಸ್ ಮತ್ತು ಎಕ್ಸ್ಪ್ರೆಷನ್ ಏನಿದೆ ಅದು ಬೇಕಾದರೂ ಬರ್ಕೊತೀವಿ ಅಷ್ಟೇ. So let's see the implementation part. So ನಾವು ವಿ ಎಸ್ ಕೋಡ್ ಓಪನ್ ಮಾಡಿದ್ದೀವಿ. ಈಗ ನಾವು ಒಂದು ಫೈಲ್ನ ಕ್ರಿಯೇಟ್ ಮಾಡಿದ್ದೀವಿ, right? Twenty underscore map underscore filter underscore reduce ಅಂತ. ಓಕೆ, ಸೊ ಈ ಫೈಲಲ್ಲಿ ನಾನು ಇಂಪ್ಲಿಮೆಂಟೇಷನ್ ಮಾಡ್ತೀನಿ. ಫಸ್ಟ್ ನಾವು ಕಲಿಯುವಂಥದ್ದು Map. Map ಅಂದರೆ ಏನು ಅಂತ ನೋಡೋಣ. ಓಕೆ, ಸೊ ಇದೊಂದು ಅಡ್ವಾನ್ಸ್ ಕಾನ್ಸೆಪ್ಟ್ Python. ಫಸ್ಟ್ ನಾವು ಕಲಿಯುವಂಥದ್ದು Map ಏನು ನೋಡೋಣ. ಓಕೆ, ಸೊ Map ಕಲಿಯೋದು ಮುಂಚೆ ನಮ್ಗೆ ಆಲ್ರೆಡಿ ಗೊತ್ತಿದೆ. ಈಗ ಸಪೋಸ್ ನಾವು square of a number find out ಮಾಡೋಕ್ಕೆ ಒಂದು ಫಂಕ್ಷನ್ ಬರೆಯೋಣ. ನಮ್ಗೆ ಗೊತ್ತು, right, square of a number. ಈಗ ಫಾರ್ ಎಕ್ಸಾಂಪಲ್ ಟೂ ಕೊಟ್ಟರೆ ನಮಗೆ ಔಟ್ಪುಟ್ ಫೋರ್ ಅಂತ ಬರಬೇಕು. ಓಕೆ, ತ್ರೀ ಕೊಟ್ಟರೆ ನೈನ್ ಅಂತ. ಓಕೆ, ಸೊ ಆ ಥರ ನಮಗೆ ಸ್ಕ್ವೇರ್ ಆಫ್ ಎ ನಂಬರ್ ಹೇಗೆ ಬರಿತೀವಿ? ಸೊ ನಮ್ಗೆ ಗೊತ್ತು ಫಂಕ್ಷನ್ ಬರೆಯೋದು ಡೆಫ್, ಓಕೆ, ಸ್ಕ್ವೇರ್ ಅಂತ ಬರಿತೀನಿ. ಓಕೆ, ಸ್ಕ್ವೇರ್ ಅಂತ ಏನಾದರೂ ಫಂಕ್ಷನ್ ನೇಮ್ ಕೊಡ್ಬೋದು, ನಾನು ಜಸ್ಟ್ ಸ್ಕ್ವೇರ್ ಅಂತ ಕೊಟ್ಟಿದ್ದೀನಿ. ಫೈನ್. ಸೊ ಅದರಲ್ಲಿ ಎಕ್ಸ್ ಅಂತ ಒಂದು ಆರ್ಗ್ಯುಮೆಂಟ್ ತೊಗೊತೀನಿ, ನಾನು ಪಾಸ್ ಮಾಡ್ತೀನಿ ಕಾಲ್ ಮಾಡುವಾಗ. ಓಕೆ, ಅದನ್ನ ನಾನು ರಿಟರ್ನ್ ಮಾಡಬೇಕು ಎಕ್ಸ್ ಇಂಟು ಎಕ್ಸ್ ಅಂತ, right? So for example assume ಮಾಡ್ಕೊಳ್ಳಿ, ಸ್ಕ್ವೇರ್ ಅಂತ ಬರೆದ್ಬಿಟ್ಟು ನಾನು ಫೈವ್ ಅಂತ ಪಾಸ್ ಮಾಡ್ತೀನಿ ಪ್ಯಾರಾಮೀಟರಲ್ಲಿ. ಓಕೆ, ಸೊ ಒಂದು ರಿಸಲ್ಟಲ್ಲಿ ಸ್ಟೋರ್ ಮಾಡ್ಕೊಂಡು ಪ್ರಿಂಟ್ ಮಾಡೋಣ. ಫೈನ್. ಸೊ ಪ್ರಿಂಟ್ ರಿಸಲ್ಟ್ನ ಪ್ರಿಂಟ್ ಮಾಡಿದರೆ, because ನಾನು ರಿಟರ್ನ್ ಮಾಡ್ತಿದ್ದೀನಿ, ಹಾಗಾಗಿ ರಿಟರ್ನ್ ಮಾಡುವಂಥದ್ದು ನಾವು ಒಂದು ವೇರಿಯೇಬಲಲ್ಲಿ ಸ್ಟೋರ್ ಮಾಡಿ ಪ್ರಿಂಟ್ ಮಾಡೋದು, ರೈಟ್? ನಾವು ಫಂಕ್ಷನ್ಸಲ್ಲಿ ನೋಡಿದ್ದೀವಿ. Okay, so let's try to run the program. Twenty ಅಂತ ಹೇಳಿಬಿಟ್ಟು ಟ್ಯಾಬ್ ಪ್ರೆಸ್ ಮಾಡ್ತೀನಿ. ಎಲ್ಲ ಕಂಪ್ಲೀಟ್ ಫೈಲ್ ನೇಮ್ ಆಟೋಮೆಟಿಕ್ಲಿ ಬರುತ್ತೆ. ಎಂಟರ್ ಮಾಡಿದ ತಕ್ಷಣವೇ ನೋಡಿ five five ಝ ಟ್ವೆಂಟಿ ಫೈವ್ ಅಂತ ಬರ್ತಿದೆ, ರೈಟ್?
ಸೊ ಇದಾಯಿತು. ಇದು ಬೇಸಿಕಲಿ ನಾವು ಒನ್ನನ್ನು ತೊಗೊಂಡ್ಬಿಟ್ಟು ನಾವು ಸ್ಕ್ವೇರ್ ಮಾಡ್ತಿದ್ದೀವಿ. ಅಸ್ಯೂಮ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಒಂದು ನಂಬರ್ಸ್ ಅನ್ನೋದು ಒಂದು ಅರೇ ಇದೆ ಅಂದ್ಕೊಳ್ಳಿ. ಓಕೆ, ಸೊ ಅದರಲ್ಲಿ ರ್ಯಾಂಡಮ್ ಆಗಿ ತೊಗೊತೀನಿ. Okay, three four six eight nine ಅಂತ ಒಂದು ರ್ಯಾಂಡಮ್ ಆಗಿದೆ. ಓಕೆ, ಸೊ ಈ ಈಚ್ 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 ಎಲಿಮೆಂಟ್ಸಿಗೆ ಹೋಗ್ಬಿಟ್ಟು ನಾನು ಎಲ್ಲದಕ್ಕೂ ಸ್ಕ್ವೇರ್ ಮಾಡಿಬಿಟ್ಟು ಹೊಸ ನ್ಯೂ ಅರೇನ ಜನ್ರೇಟ್ ಮಾಡಬೇಕು ನಂದು ಔಟ್ಪುಟ್. ಓಕೆ, ಹೇಗೆ ಮಾಡೋದು? ಎಲ್ಲ ಎಲಿಮೆಂಟ್ಸ್ ತಗೋಬಿಟ್ಟು ಎಲ್ಲ ಎಲಿಮೆಂಟ್ಸಿಗೂ ನಮ್ಗೆ ಸ್ಕ್ವೇರ್ ಮಾಡಿಬಿಟ್ಟು ಇನ್ನೊಂದು ಹೊಸ ಲಿಸ್ಟಲ್ಲಿ ಸ್ಟೋರ್ ಮಾಡಬೇಕು. ಅದು ಮಾಡೋದು ಹೇಗೆ ಚೆಕ್ ಮಾಡೋಣ. ನೋಡಿ, Map ಅನ್ನೋದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ Map ಇಲ್ಲ ಅಂದರೆ ನಾವು ಬೇಸಿಕಲಿ ಹೆಂಗೆ ಮಾಡ್ತಿದ್ವಿ ಹೇಳಿ ನೋಡಿ, ನ್ಯೂ ಅಂಡರ್ಸ್ಕೋರ್ ಲಿಸ್ಟ್ ಅಂತ ಅಂದ್ಕೊಂಡು ಸೊ ಒಂದು ಲಿಸ್ಟ್ನ ತೊಗೊತಾ ಇದ್ವಿ, ರೈಟ್? ಈ ಲಿಸ್ಟ್ ಅಂತ. ಓಕೆ, ಲಿಸ್ಟಲ್ಲಿ ಅಸ್ಯೂಮ್ ಮಾಡ್ಕೊಳ್ಳಿ, ಈ ನಂಬರ್ಸಿಂದ ಟ್ರಾವರ್ಸ್ ಮಾಡ್ತೀನಿ ನೋಡಿ. ಫಾರ್ ಐಟಮ್ ಇನ್ ನಂಬರ್ಸ್ ಅಂತ ಹೇಳ್ಬಿಟ್ಟು ನಾನು ಆ ನಂಬರ್ಸ್ನ ಟ್ರಾವರ್ಸ್ ಮಾಡಿಬಿಟ್ಟು ಸೊ ಈಚ್ ಐಟಮ್ ಏನೇನಿದೆ ಅದು ನಾನು ಹೊಸ ಲಿಸ್ಟಲ್ಲಿ ಅಪೆಂಡ್ ಮಾಡ್ತಿದ್ದೆ ಅಲ್ಲ. ಸೊ ನ್ಯೂ ಲಿಸ್ಟ್ ಅಂತ ಹೇಳ್ಬಿಟ್ಟು ಡಾಟ್ ಅಪೆಂಡ್ ಅಂತ ಹಾಕಿ ಸೊ ಐಟಮಿಗೆ ಸೇಮ್ ಐಟಮ್ನ ಮತ್ತೊಂದು ಸತಿ ನಾನು ಈ ಥರ ಹಾಕ್ತಿದ್ದೆ, ಕರೆಕ್ಟ್, ರೈಟ್? ಸೊ ಈಗ ಎಕ್ಸ್ ಅಂತ ಕನ್ಸಿಡರ್ ಮಾಡಿದರೆ ಎಕ್ಸ್ ಇಂಟು ಎಕ್ಸ್ ಅಂತ. ಆಮೇಲೆ ಲಾಸ್ಟಿಗೆ ನೀವು ನ್ಯೂ ಲಿಸ್ಟ್ ಪ್ರಿಂಟ್ ಮಾಡಿದರೆ, ಸೊ ನ್ಯೂ ಲಿಸ್ಟ್ ಪ್ರಿಂಟ್ ಮಾಡಿದರೆ ನಮಗೆ ಔಟ್ಪುಟ್ ಬರ್ತಿತ್ತು, ರೈಟ್? ಇದು ಮ್ಯಾನ್ಯುವಲ್ ವೇ, ನಿಮಗೆಲ್ಲ ಗೊತ್ತಿದೆ. ಸೊ ಇಷ್ಟೆಲ್ಲ ನಾವು ಸಿಂಗಲ್ ಮ್ಯಾಪಲ್ಲೇ ಬರೀಬೋದು. ಬರೆಯೋಕ್ಕಾಗತ್ತಾ? ಎಸ್, ಅಫ್ಕೋರ್ಸ್ ನಾವು Map ಯೂಸ್ ಮಾಡ್ಕೊಂಡು ಇಂಪ್ಲಿಮೆಂಟ್ ಮಾಡ್ಬೋದು. Let's see ಹೇಗೆ ಅಂತ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ, ನಾನು ನ್ಯೂ ಲಿಸ್ಟ್ ಅಂತಲೇ ಇಟ್ಕೊತಿರ್ತೀನಿ, ಆಯಿತಾ? ನ್ಯೂ ಲಿಸ್ಟ್ ಅಂತಲೇ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡೋಣ, ಸರಿ. ಸೊ Map ಅಂತ ಹೇಳಿಬಿಟ್ಟು ನಾನು ಏನು ಮಾಡ್ತೀನಿ, ಏನು ಎರಡು ಆರ್ಗ್ಯುಮೆಂಟ್ಸ್ ಪಾಸ್ ಮಾಡಬೇಕಾಗತ್ತೆ Map ಒಳಗಡೆ. ಸೊ ಒನ್ is function, ಯಾವ ಫಂಕ್ಷನ್ ನೀವು ಏನು ಯಾವ ಫಂಕ್ಷನಾಲಿಟಿ ಅಪ್ಲೈ ಆಗಬೇಕು ಅದು, ಮತ್ತು ಯಾವ ಲಿಸ್ಟಿಗೆ ಅಪ್ಲೈ ಮಾಡಬೇಕು ಅದು. ಓಕೆ, ಯಾವ ಫಂಕ್ಷನಾಲಿಟಿ ನನಗೆ ಸ್ಕ್ವೇರ್ ಅಂತ ನಾನು ಆಲ್ರೆಡಿ ಫಂಕ್ಷನ್ ಕ್ರಿಯೇಟ್ ಮಾಡಿದ್ದೀನಿ, ಆ ಫಂಕ್ಷನ್ ಹಾಕ್ತೀನಿ. ಫಸ್ಟ್ ಆರ್ಗ್ಯುಮೆಂಟ್ ಆಯಿತು. ಸೆಕೆಂಡ್ ಆರ್ಗ್ಯುಮೆಂಟ್ ಲಿಸ್ಟಿನ ಹೆಸರು, ಯಾವ ಲಿಸ್ಟಿಗೆ ಅಪ್ಲೈ ಮಾಡಬೇಕು. ಸೊ ನಂಬರ್ಸ್ ಅಂತ ನಾನು ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಲ್ಲ, ನಂಬರ್ಸ್ ಅಂತ ಬರೀತೀನಿ. ಓಕೆ, ಈಗ ನಾನು ಪ್ರಿಂಟ್ ಮಾಡೋಣ. ಓಕೆ, ಏನು ನ್ಯೂ ಲಿಸ್ಟ್ನ ಪ್ರಿಂಟ್ ಮಾಡ್ತೀನಿ. ಸೇವ್ ಮಾಡಿಬಿಟ್ಟು ರನ್ ಮಾಡಿದ ತಕ್ಷಣವೇ ನಮಗೆ ಏನು ಕಾಣಿಸ್ತಿದೆ ಇಲ್ಲಿ, ಮ್ಯಾಪಿನ ಆಬ್ಜೆಕ್ಟ್ ಕಾಣಿಸ್ತಿದೆ, ಮತ್ತು it's respective memory location ನಮಗೆ ಕಾಣಿಸ್ತಿದೆ. ಬಟ್ ನನಗೆ ಆ್ಯಕ್ಚುಲಿ ನನಗೆ ಬೇಕಾಗಿರೋದು ಈ ರಿಸಲ್ಟ್, ರೈಟ್? ಮೇಲ್ಗಡೆ ನಾವು ಮೊದಲೇ ಮಾಡಿದ್ವಲ್ಲ ಆ ರಿಸಲ್ಟ್. ಬಟ್ ಇಲ್ಲಿ ನೋಡಿ ಅದು ಪ್ರಿಂಟ್ ಆಗ್ತಿರೋದು ಆಬ್ಜೆಕ್ಟ್. ಸೊ ಅದಕ್ಕೆ ನಾವು ಟೈಪ್ ಕ್ಯಾಸ್ಟ್ ಮಾಡಬೇಕಾಗತ್ತೆ. ನಮಗೆ ಲಿಸ್ಟಲ್ಲಿ ಬೇಕು, ರೈಟ್? ಲಿಸ್ಟಲ್ಲಿ ಟೈಪ್ ಕ್ಯಾಸ್ಟ್ ಮಾಡೋಣ. ಟೈಪ್ ಕ್ಯಾಸ್ಟಿಂಗ್ ಅಂತಲೂ ನಾವು ಕಲ್ತಿದ್ದೀವಿ, right? Type casting is nothing but type conversion. Okay, ಆಬ್ಜೆಕ್ಟಿಂದ ನಾನು ಲಿಸ್ಟಿಗೆ ಟೈಪ್ ಕ್ಯಾಸ್ಟ್ ಮಾಡಿಬಿಟ್ಟು ಸೇವ್ ಮಾಡಿಬಿಟ್ಟು ಮತ್ತೊಂದು ಸತಿ ರನ್ ಮಾಡಿದರೆ ನೋಡಿ ನಮಗೆ ಔಟ್ಪುಟ್ ಬಂದಿದೆ. Three three za nine, four four za sixteen, six six za thirty six ಅಂತ ಹೇಳಿ, ಏಯ್ಟ್ ಏಯ್ಟ್ ಝ ಸಿಕ್ಸ್ಟಿ ಫೋರ್ ಆ ಥರ. ಓಕೆ, I hope map ಹೇಗೆ ಯೂಸ್ ಮಾಡೋದು ನಿಮ್ಗೆ ಗೊತ್ತಾಯಿತು ಅಂದ್ಕೊತೀನಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ Filter ಅನ್ನೋದು. ಓಕೆ, Filter ಫಂಕ್ಷನ್ ಅಂದರೆ filter function is basically use to filter the item from a list ಅಂತೀವಿ. ಓಕೆ, ಒಂದು ಲಿಸ್ಟ್ ಇರುತ್ತೆ, ಅದ್ರ ಒಳಗಿರುವಂಥ ಐಟಮ್ಸ್ನ ನಾವು Filter ಮಾಡೋಕ್ಕೋಸ್ಕರ Filter ಅಂತೀವಿ. ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ನಮ್ಮ ಹತ್ರ ಒಂದು ಅರೇ ಇದೆ ಅಂದ್ಕೊಳ್ಳಿ, ಏಜಸ್ ಅಂತ. ಅದರಲ್ಲಿ ಸುಮಾರು ಟೈಪ್ ಆಫ್ ಏಜಸ್ ಇದೆ ಅಂದ್ಕೊಳ್ಳಿ. ಓಕೆ, ನಾನು ಒಂದು ಹೊಸ ಅರೇನ ಕ್ರಿಯೇಟ್ ಮಾಡಬೇಕು, I mean ಹೊಸ ಲಿಸ್ಟ್ನ ಕ್ರಿಯೇಟ್ ಮಾಡಬೇಕು, ವಿಚ್ Only which is greater than age which is greater than eighteen ಅಂತ. ಓಕೆ, ಯಾವುದು ಏಯ್ಟೀನಿಂದ ಗ್ರೇಟ್ ಇದೆ ಏಜು ಅದು ಮಾತ್ರನೇ ನಾನು ನ್ಯೂ ಲಿಸ್ಟಲ್ಲಿ ಹಾಕಿ ಪ್ರಿಂಟ್ ಮಾಡಬೇಕು. ಓಕೆ, ಸೊ ಹೇಗೆ ಪ್ರಿಂಟ್ ಮಾಡೋದು, ಒಂದು ಯೂಸ್ ಕೇಸ್ ತೊಗೊಳ್ಳೋಣ. ಫೈನ್. ಸೊ ಅಸ್ಯೂಮ್ ಮಾಡ್ಕೊಳ್ಳಿ, ಇದಕ್ಕೆ ಏನಾದರೂ ಫಾರ್ ಎಕ್ಸಾಂಪಲ್ ಏಜಸ್ ಅಂತಲೇ ಇಟ್ಕೊಳ್ಳೋಣ ಅಥವಾ ಓಕೆ. ಸೊ ಅದು ಮಾಡೋಕ್ಕೆ ಮುಂಚೆ ನಾನು ಒಂದು ನಾರ್ಮಲಾಗಿ ಒಂದು ಫಂಕ್ಷನ್ ಬರಿತೀನಿ. Okay, age greater than than eighteen ಅಂತ ಹೇಳಿ. ಓಕೆ, ಸೊ ಇದ್ರ ಒಳಗೆ ಒಂದು ಎಕ್ಸ್ ಪಾಸ್ ಮಾಡ್ತೀನಿ. ಫೈನ್. ಸೊ if ನಂದು ಏಜ್ ಏನಿದೆ, ಎಕ್ಸ್ ಅಂದರೆ ನಂದು ಏಜ್ ಪಾಸ್ ಮಾಡ್ತೀನಿ. ಫೈನ್. If ಆ age greater than equal to sorry greater than equal to eighteen ಇದ್ದರೆ ನಾನು ಏನು ಮಾಡಬೇಕು, ರಿಟರ್ನ್ ಟ್ರೂ ಅಂತ ಮಾಡ್ತೀನಿ. ಅದು ಇಲ್ಲ ಅಂದರೆ ಎಲ್ಸ್ ನಾನು ಏನಂತ ರಿಟರ್ನ್ ಮಾಡ್ತೀನಿ, ರಿಟರ್ನ್ ಫಾಲ್ಸ್ ಅಂತ ಹೇಳಿ. ಓಕೆ, ರಿಟರ್ನ್ ಫಾಲ್ಸ್ ಅಂತ ರಿಟರ್ನ್ ಮಾಡ್ತೀನಿ. ನ್ಯೂ ಲಿಸ್ಟ್ ಅಂತಲೇ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ, ಏನಾದರೂ ಕ್ರಿಯೇಟ್ ಮಾಡ್ಬೋದು ಅಗೇನ್. ಓಕೆ, ಸೊ ನಾನು ಲಿಸ್ಟ್ ಒಳಗೆ ಟೈಪ್ ಕ್ಯಾಸ್ಟ್ ಆಲ್ರೆಡಿ ಮಾಡ್ಕೊಂಡಿರ್ತೀನಿ. ಅಗೇನ್ ನಾವು ಲಿಸ್ಟ್ ಹಾಕಿಲ್ಲ ಅಂದರೆ ಅದು ಆಬ್ಜೆಕ್ಟ್ ಪ್ರಿಂಟ್ ಆಗುತ್ತೆ. ನನಗೆ ಆಬ್ಜೆಕ್ಟ್ ಬೇಡ, ನನಗೆ ಲಿಸ್ಟ್ ಬೇಕು, ಎಲಿಮೆಂಟ್ಸ್ ಬೇಕು, ರೈಟ್? ಸೊ ಅದ್ರ ಒಳಗೆ ನಾನು ಏನು ಮಾಡ್ತೀನಿ, Filter ಅಂತ ಬರಿತೀನಿ. ಓಕೆ, ಸೊ ಫಸ್ಟ್ ಫಿಲ್ಟರ್ನ ಬರೆದ್ಬಿಟ್ಟು ಆಮೇಲೆ ನಿಮ್ಗೆ ಟೈಪ್ ಕ್ಯಾಸ್ಟ್ ಮಾಡಿ ತೋರಿಸ್ತೀನಿ. ಓಕೆ, Filter ಅಂತ ಬರೆದ್ಬಿಟ್ಟು ಅಗೇನ್ ಸೇಮ್ Map ಥರಾನೇ ಅಲ್ಲಿ ಫಂಕ್ಷನ್ ಹಾಕಬೇಕು ಮತ್ತು ಲಿಸ್ಟ್ ಹಾಕಬೇಕು. ಫಂಕ್ಷನ್ ನಾವು ಆಲ್ರೆಡಿ ಬರ್ದಿದ್ದೀವಿ ತಾನೇ, ಏಜ್ ಗ್ರೇಟರ್ ದೆನ್ ಅಂತ ಹೇಳ್ಬಿಟ್ಟು. ಸೊ ಲಿಸ್ಟೇ ಕ್ರಿಯೇಟ್ ಮಾಡಿಲ್ಲ. Okay, let's create the list. Okay, ನಾನು ರ್ಯಾಂಡಮ್ ಆಗಿ ನಂಬರ್ಸ್ ಕೊಡ್ತೀನಿ. ಓಕೆ, ಏಜಸ್ ಲಿಸ್ಟ್ ಅಂತ ಹೇಳ್ತೀನಿ. Okay, ages list. Okay, so ಇದರಲ್ಲಿ ಬರೀ ನಂಗೆ ಬೇಕು which is greater than equal to age eight eighteen. Okay, so ನಾನು ಆಲ್ರೆಡಿ ಒಂದು ಫಂಕ್ಷನ್ ಕ್ರಿಯೇಟ್ ಮಾಡಿದ್ದೀನಿ, ರೈಟ್? ಆ ಫಂಕ್ಷನ್ ನಾನು ಕಾಲ್ ಮಾಡ್ಕೊತೀನಿ. ಕಾಲ್ ಮಾಡಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಏನು ಲಿಸ್ಟಿನ ಹೆಸರು ನಂದು ಏಜ್ ಲಿಸ್ಟ್ ಅಂತ. ಸೊ ಏಜ್ ಲಿಸ್ಟ್ನ ಸೆಕೆಂಡ್ ಆರ್ಗ್ಯುಮೆಂಟಲ್ಲಿ ಪಾಸ್ ಮಾಡ್ತೀನಿ. Simple, right? So syntax ಏನಿಲ್ಲ, ಜಸ್ಟು Filter ಅನ್ನೋದು ನಮ್ಮ ಹತ್ರ ಮೆಥಡ್ ಇದೆ, ಅದರಲ್ಲಿ ಎರಡು argument, one is function and another one is list ಅಷ್ಟೇ. ಸೊ ಫಂಕ್ಷನ್ ನಾವು ಆಲ್ರೆಡಿ ಡಿಫೈನ್ ಮಾಡಿದ್ದೀವಿ, ರೈಟ್? ಆ ಫಂಕ್ಷನ್ ಹೆಸರು ಕೊಟ್ಟಿದ್ರೆ ಸಾಕು. ಓಕೆ, ಈ ಥರ ಕೊಡಬೇಡ್ದು ಯಾವಾಗಲೂ, ಜ್ಞಾಪಕ ಇಟ್ಕೊಳ್ಳಿ. ಮೆನಿ ಆಫ್ ದೆಮ್ ಇನಿಷಿಯಲಿ ನಾವು ಈ ಥರ ಕೊಡೋದು ಹ್ಯಾಬಿಟ್ ಇರುತ್ತೆ, ಫಂಕ್ಷನ್ ಕಾಲ್ ಮಾಡಿಬಿಡ್ತೀವಿ, ಕಾಲ್ ಮಾಡಿದ್ರೆ ಹೆಸರು ಕೊಟ್ಟಿದ್ರೆ ಆಟೋಮೆಟಿಕ್ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಓಕೆ, ನೆಕ್ಸ್ಟು ಮತ್ತು ಈ ಲಿಸ್ಟಿಂದು ಹೆಸರು ಏಜ್ ಲಿಸ್ಟ್ಸ್ ಅಂತ ಹೇಳಿ. ಸೊ ಇದನ್ನ ಟೈಪ್ ಕ್ಯಾಸ್ಟ್ ಮಾಡೋಣ. ಸೊ ಟೈಪ್ ಕ್ಯಾಸ್ಟ್ ಮಾಡೋಕ್ಕೆ ನಾನು ಲಿಸ್ಟ್ ಒಳಗಡೆ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ಲಿಸ್ಟ್ ಒಳಗಡೆ ಟೈಪ್ ಕ್ಯಾಸ್ಟ್ ಮಾಡ್ತೀನಿ. ಫೈನ್. ಸೊ that ನನಗೆ ಔಟ್ಪುಟ್ ಲಿಸ್ಟಲ್ಲಿ ಬರಬೇಕು ಅಂತ. So let's print the new list. ನಾವು ಈಗ ನ್ಯೂ ಲಿಸ್ಟ್ ಪ್ರಿಂಟ್ ಮಾಡಿ ನೋಡೋಣ. ಓಕೆ, ಸೊ ಮೇಲ್ಗಡೆ ನಾನು okay so <clears throat> new list, let's try to run it. Okay, ನೋಡಿ ಈಗೆಲ್ಲ ಏಜಸ್ ಬಂದಿದೆ, which is greater than eighteen. Eighteen ಇದೆ because we are written greater than equal to eighteen, right? Remaining twelve ಆಗಿರಲಿ, ಲೆವೆನ್ ಆಗಿರಲಿ, ಟೂ ಸಿಕ್ಸ್ಟೀನ್. ಸೊ ಅದೆಲ್ಲ ನಮಗೆ ಅದು Filter ಔಟ್ ಮಾಡಿಬಿಟ್ಟಿದೆ. ನಮಗೆ ಫಿಲ್ಟರ್ಡ್ ಎಲಿಮೆಂಟ್ಸ್ ಏನೇನು ಸಿಕ್ಕಿದೆ ಅದು ಮಾತ್ರ ಕೊಟ್ಟಿದೆ. Fine. So let's see reduce ಅಂತ. ರೆಡ್ಯೂಸ್ ಅಂದರೆ ಏನು ಅಂತ ನೋಡೋಣ. Fine. So reduce, okay, so one one thing mention ಮಾಡೋದು ಮರ್ತೋದೆ. ಇಲ್ಲಿ ನೋಡಿ ನೋಟ್ ಅಂತ ಬರ್ದೀನಿ, reduce function can be imported from a function tool module. Func tool ಅಂತ ಒಂದಿದೆ. ಓಕೆ, ಆ ಮಾಡ್ಯೂಲಿಂದ ನಾವು ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ತೋರಿಸ್ತೀನಿ ನೋಡಿ ರೆಡ್ಯೂಸ್ ಅಂತ. ಓಕೆ, ರೆಡ್ಯೂಸ್ ಯೂಸ್ ಮಾಡಬೇಕಂದ್ರೆ ನಾವು ಫ್ರಮ್ Func tools import reduce ಅಂತ ತೊಗೊತೀನಿ. ಓಕೆ, ಸೊ ಫಂಕ್ ಟೂಲ್ಸ್ ಅನ್ನೋದು ನಮ್ಮ ಪ್ಯಾಕೇಜ್, ಅದರ ಒಳಗಿರುವಂಥ ರೆಡ್ಯೂಸ್ ಅನ್ನೋ ಲೈಬ್ರರಿ ನಾನು ಯೂಸ್ ಮಾಡ್ಕೊಳ್ಬೇಕು ರೆಡ್ಯೂಸ್ ಮಾಡಬೇಕಂದ್ರೆ. ಅಸ್ಯೂಮ್ ಮಾಡ್ಕೊಳ್ಳಿ, ಓಕೆ, ನನ್ನ ಹತ್ರ ಸುಮಾರು ನಂಬರ್ಸ್ ಇದೆ, ನಂಬರ್ಸ್ ಅಂತ. ಓಕೆ, ನಾನು ಒಂದು ಹೇಳಿದ್ದೆ, ಓಕೆ, ಯೂಸ್. ಓಕೆ, ಹೆಂಗೆ ಈಗ ನಮ್ಮ ಹತ್ರ ಲಿಸ್ಟ್ ಆಫ್ ಎಲಿಮೆಂಟ್ಸ್ ಇದೆ ಅಂದ್ಕೊಳ್ಳಿ, one two three four five six seven eight nine ten ಅಂತ. ಈ ಎಲ್ಲ ಏನು ಎಲಿಮೆಂಟ್ಸ್ ಇದೆ ಅದನ್ನ ಸಮೇಷನ್ ಮಾಡಬೇಕು, ನಾನು ಸಮ್ ಮಾಡಬೇಕು. ಹೇಗೆ ಮಾಡೋದು? ನಾವು ರೆಡ್ಯೂಸ್ ಯೂಸ್ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು. ಸೊ ಅದು ಮಾಡೋದು ಮುಂಚೆ ನಾನು ಒಂದು ಫಂಕ್ಷನ್ ಬರಿತೀನಿ ಸಮ್ ಅಂತ. ಅದರಲ್ಲಿ ಎ ಕಾಮ ಬಿ ಅಂತ ಪಾಸ್ ಮಾಡಿಬಿಟ್ಟು so return A plus B ಅಂತೀನಿ. ಓಕೆ, ಸೊ ಒಂದು ಫಂಕ್ಷನ್ ಬರ್ದಿದ್ದೀನಿ ಸಮೇಷನ್, ಟು ಟು ಎಲಿಮೆಂಟ್ಸ್ ಮಾಡ್ಕೊಂಡು ಟು ಒನ್ ಪ್ಲಸ್ ಟು ಎಷ್ಟು ಬಂತು? Three, three plus three six, six plus four ಆ ಥರ ಮಾಡ್ಕೊಂಡು ಹೋಗುತ್ತೆ. ಓಕೆ, ಫೈನಲಿ ನಮಗೆ ರಿಸಲ್ಟ್ ಸಿಗುತ್ತೆ. ಓಕೆ, ಸೊ ಆ ಟೈಪ್ ಫಂಕ್ಷನ್ ಇದು. Let see, ಈಗ ನಾನು ಎಸ್ ರಿಸಲ್ಟ್. ಸೊ ಇದಕ್ಕೆ ನಾವು ಟೈಪ್ ಕ್ಯಾಸ್ಟಿಂಗ್ ಮಾಡೋದು ಏನು ಬೇಡ. ಓಕೆ, ರೆಡ್ಯೂಸ್ ಅಂತ ಹೇಳಿಬಿಟ್ಟು ಸೊ ನಾವು ಒಂದು ಫಂಕ್ಷನ್ ಹೆಸರು ಬರ್ದಿದ್ದೀವಲ್ಲ ಸಮ್ ಅಂತ, ನೋಡಿ ಈ ಸಮ್ ಫಂಕ್ಷನ್ ಹೆಸರು ನಾವು ಇಲ್ಲಿ ಹಾಕ್ತಿದ್ದೀವಿ. ನೆಕ್ಸ್ಟು ನಮ್ಮದು ಲಿಸ್ಟ್. ಲಿಸ್ಟ್ ಅಂದರೆ ಏನು? ನಂಬರ್ಸ್ ಅಂತೀವಿ, ರೈಟ್? ಇದೇ ತಾನೇ ನಮ್ಮದು ಲಿಸ್ಟು. ಓಕೆ, ಈಗ ಎಲ್ಲ ಆ್ಯಡ್ ಆಗಿಬಿಟ್ಟು ನಮ್ದು ರಿಸಲ್ಟಲ್ಲಿ ಸ್ಟೋರ್ ಆಗಿರುತ್ತೆ. ಪ್ರಿಂಟ್ ಮಾಡಿ ಚೆಕ್ ಮಾಡೋಣ. ಓಕೆ, ಸೇವ್ ಮಾಡಿಬಿಟ್ಟು ಈಗ ಪ್ರಿಂಟ್ ಮಾಡ್ತೀನಿ ನೋಡಿ. ಈಗ ಫಿಫ್ಟಿ ಫೈವ್ ಅಂತ ಬಂದಿದೆ. ಸೊ ಒನ್ನಿಂದ ಟೆನ್ ತನಕ ಎಲ್ಲ ಎಲಿಮೆಂಟ್ಸ್ ಆ್ಯಡ್ ಮಾಡಿಬಿಟ್ಟು ಆ ಆ್ಯಡ್ ಆಗಿರೋಂಥ ಎಲಿಮೆಂಟ್ಸ್ ನಮ್ಮದು ರಿಸಲ್ಟಲ್ಲಿ ಸ್ಟೋರ್ ಆಗುತ್ತೆ. ಆರ್ ಇ ಎಸ್ ಅಂತ ತೊಗೊಂಡಿದ್ದೀವಿ ರಿಸಲ್ಟಿಗೆ, ಆ ರಿಸಲ್ಟ್ನ ಪ್ರಿಂಟ್ ಮಾಡ್ತಿರೋದು. ಓಕೆ, ಹೋಪ್ ನಿಮಗೆ ರೆಡ್ಯೂಸ್ ಅನ್ನೋದು ಏನು ಗೊತ್ತಾಯಿತು, ರೈಟ್? ಈಗ ನೋಡೋಣ lambda functions, very important. Okay, so maybe ಕೇಳ್ಬೋದು ಚಾನ್ಸಸ್ ಇರುತ್ತೆ. So we need to go, we need to know every concept, right? Corner edge ಕೇಸಿಂದು ನಮಗೆ ಕಾನ್ಸೆಪ್ಟ್ಸ್ ಗೊತ್ತಿರಬೇಕು. So that if you want to master any particular language, fine. So let's see, learn about lambda function. So lambda function ಬ ನಿಮಗೆ ಬರೆಯೋಕ್ಕೆ ಬಂತು ಅಂತ ತಿಳ್ಕೊಳ್ಳಿ. Okay, you will be a professional developer. Okay, it's a good habit, not a professional ಅಂತಲ್ಲ. ಸೊ ಕೋಡ್ ಬರೆಯೋಕ್ಕೋಸ್ಕರ ನಾವು ಕ್ಲೀನ್ ಕೋಡ್ನ ನಾವು ಆರಾಮಾಗಿ ಬರಿಬೋದು Lambda ಫಂಕ್ಷನ್ ಬರೆದ್ರೆ. ಯಾಕೆ ಯಾಕೆಂದರೆ ಎಲ್ ಒ ಸಿ ಅಂತೀವಿ, ಲೈನ್ ಆಫ್ ಕೋಡ್ ತುಂಬ ಕಮ್ಮಿ ಆಗುತ್ತೆ Lambda ಯೂಸ್ ಮಾಡಿದ್ರು. ಸೊ ಸಿಂಟ್ಯಾಕ್ಸ್ ಹೇಳ್ಬಿಡ್ತೀನಿ ನೋಡಿ. Lambda ಅಂತ ಹೇಳ್ಬಿಟ್ಟು ಆರ್ಗ್ಯುಮೆಂಟ್ಸ್ ಮತ್ತು ಎಕ್ಸ್ಪ್ರೆಷನ್, ಇದು ಬೇಸಿಕಲಿ ಸಿಂಟ್ಯಾಕ್ಸ್. ಓಕೆ, ಸ್ಕ್ವೇರ್ ಅನ್ನೋದು ಒಂದು ಫಂಕ್ಷನ್ ತೊಗೊಳೋಣ. ಡೆಫ್ ಸ್ಕ್ವೇರ್ ಅಂತ ಹೇಳ್ಬಿಟ್ಟು ನಾನು ಫಂಕ್ಷನ್ ಕ್ರಿಯೇಟ್ ಮಾಡ್ತೀನಿ, which return square of a single number. Okay, x into x ಅಂತ ಬರೀತೀನಿ. ಫೈನ್. ಈಗ ಅಸ್ಯೂಮ್ ಮಾಡಿ ರಿಟರ್ನ್ ಮಾಡೋಣ, ರಿಸಲ್ಟ್ ಚೆಕ್ ಮಾಡೋಣ. ಓಕೆ, ಸ್ಕ್ವೇರ್ ಆಫ್ ಫೈವ್ ಅಂತಲೇ ಕೊಡ್ತೀನಿ. ಸಾರಿ, ಪ್ರಿಂಟ್ ರಿಸಲ್ಟ್ ಮಾಡಿದರೆ ನಂಗೆ ಗೊತ್ತು ಫೈವ್ ಇಂಟು ಫೈವ್ is ಎಷ್ಟು, ಟ್ವೆಂಟಿ ಫೈವ್ ಅಂತ, ರೈಟ್? ಓಕೆ, ಸೇಮ್ ಥಿಂಗ್ ನೀವು ಈ ಟ್ವೆಂಟಿ ಫೈವ್ನ ಸೇಮ್ ಥಿಂಗ್ ಈ ಒಂದು ನೀವು ನೋಡಿ ಎಷ್ಟು ಲೈನ್ ಆಫ್ ಕೋಡ್ ಬರ್ದಿದ್ರ, ನಾಲ್ಕು ಲೈನ್ ಆಫ್ ನಾಲ್ಕು ಫೋರ್ ಎಲ್ ಒ ಸಿ ಆಯಿತು, ಫೋರ್ ಲೈನ್ಸ್ ಆಫ್ ಕೋಡ್ಸ್ ಆಯಿತು.
ಇದೆಲ್ಲ ಥಿಂಗು ನೀವು ಸಿಂಗಲ್ Lambda ಫಂಕ್ಷನಲ್ಲೇ ಬರೀಬೋದು. ಹೇಗೆ ನೋಡಿ, ನಾನು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ ಸ್ಕ್ವೇರ್ ಅನ್ನೋದು. ಓಕೆ, ಸ್ಕ್ವೇರ್ ಅಂತ ಕ್ರಿಯೇಟ್ ಮಾಡಿಬಿಟ್ಟು ಎಲ್ಲಿ Lambda ಅಂತ ಹಾಕ್ಬಿಟ್ಟು ನಾನು ಹೇಳಿದ್ದೆ Lambda ಅಲ್ಲಿ ಫಸ್ಟ್ ಥಿಂಗ್ ಕೊಡೋದು ನೀವು ಏನು ಆರ್ಗ್ಯುಮೆಂಟ್. ಈ ಫಂಕ್ಷನಲ್ಲಿ ಆರ್ಗ್ಯುಮೆಂಟ್ ಪಾಸ್ ಮಾಡಿದ್ದೀರಲ್ಲ ಎಕ್ಸ್ ಅಂತ ನೋಡಿ, ಬ್ರ್ಯಾಕೆಟ್ ಪ್ಯಾರಂಥಿಸಿಸ್ ಒಳಗಡೆ ಸೇಮ್ ಥಿಂಗು ಆ ಆರ್ಗ್ಯುಮೆಂಟ್ನ ಇಲ್ಲಿ ಪಾಸ್ ಮಾಡಬೇಕು. ಓಕೆ, ಪಾಸ್ ಮಾಡಿ ಕೋಲನ್ ಕೊಟ್ಬಿಟ್ಟು ಎಕ್ಸ್ಪ್ರೆಷನ್ ಬಡಿಬೇಕು. ನಾವು ಏನು ಎಕ್ಸ್ಪ್ರೆಷನ್ ಮಾಡ್ತೀವಿ ಆ ಸೇಮ್ ಏನು ಬರ್ದಿದ್ದೀವಿ ಎಕ್ಸ್ ಇಂಟು ಎಕ್ಸ್ ಅಂತ ಮಾಡ್ತಿದ್ದೀವಿ, ರೈಟ್? ಎಕ್ಸ್ ಯಾಕಂದರೆ ನನಗೆ ನನಗೆ ಸ್ಕ್ವೇರ್ ರೂಟ್ ಬೇಕು, x into x. Okay, so ಈಗ ನಾನು ಪ್ರಿಂಟ್ ಮಾಡುವಾಗ ಸ್ಕ್ವೇರ್ ರೂಟ್ ಸ್ಕ್ವೇರ್ ಅಂತ ಹೇಳ್ಬಿಟ್ಟು eight. Okay, so let's check. Okay, ನಾನು ರನ್ ಮಾಡಿದರೆ ಏಯ್ಟ್ ಏಯ್ಟ್ ಸಿಕ್ಸ್ಟಿ ಫೋರ್ ಅಂತ ಪ್ರಿಂಟ್ ಆಗ್ತಿದೆ ನೋಡಿ. ಸೊ ಇದು ನಾನು ಎರಡೇ ಲೈನ್ ಆಫ್ ಕೋಡಲ್ಲಿ ಬರೆದಿದ್ದು, ನಾಲ್ಕಿಂದ ಎರಡು ಆಯ್ತು. ಆಲ್ಮೋಸ್ಟ್ ನಾವು ಹಾಫ್ ಎಲ್ ಒ ಸಿನ ರೆಡ್ಯೂಸ್ ಮಾಡಿದ್ದೀವಿ, right? Okay, so I hope ಇದು ಬೇಸಿಕಲಿ ನಿಮ್ಗೆ ಗೊತ್ತಾಯಿತು ಅನ್ಸುತ್ತೆ Lambda ಫಂಕ್ಷನ್ಸು. ಸೊ ಮೋರ್ ಎಕ್ಸಾಂಪಲ್ಸ್ನ ನೋಡೋಣ. ಓಕೆ, ಮ್ಯಾಪಿಂದ ನಾವು ಹೇಗೆ ಯೂಸ್ ಮಾಡ್ತೀವಿ ನೋಡೋಣ. Map ಅಂದರೆ ಫಾರ್ ಎಕ್ಸಾಂಪಲ್ ನಾವು ಡಬಲ್ ಮಾಡಬೇಕು ಅಂದ್ಕೊಳ್ಳಿ ಎಲಿಮೆಂಟ್ಸು. ಓಕೆ, ನನ್ನ ಹತ್ರ ಮೈ ಲಿಸ್ಟ್ ಅಂತ ಒಂದು ಎಲಿಮೆಂಟ್ಸ್ ಇದೆ, ರ್ಯಾಂಡಮಾಗಿ ತೊಗೊತೀನಿ. ಟೂ ಇರೋದು ಫೋರ್ ಆಗಬೇಕು, ತ್ರೀ ಇರೋದು ಸಿಕ್ಸ್ ಆಗಬೇಕು. I don't want square. Okay, so ಅದು ಹೇಗೆ ಮಾಡೋದು ನೋಡೋಣ. ಫೈನ್. ಸೊ ಫಸ್ಟ್ ಥಿಂಗ್ ಏನು ಮಾಡ್ತೀನಿ, ರಿಸಲ್ಟ್ ಅಂತ ತೊಗೊತೀನಿ. Result is equal to, so map ಅನ್ನೋದು ನಮ್ಗೆ ಆಲ್ರೆಡಿ ನಾವು ಕಲ್ತಿದ್ದೀವಿ, ರೈಟ್? Map ಅಂತ ಕಲ್ತಿದ್ದೀವಿ. ಓಕೆ, ನಾನು ಇಲ್ಲಿ ಬಂದ್ಬಿಟ್ಟು Lambda ಅಂತ ಹೇಳ್ಬಿಟ್ಟು ಫಸ್ಟ್ ಎಕ್ಸ್ ಅಂತ ತೊಗೊತೀನಿ. ಸೊ ಎರಡು ಎರಡು ಥಿಂಗ್ಸ್ ಕೊಡಬೇಕಾಗುತ್ತೆ, right? One is function. So left ಸೈಡಲ್ಲಿ ನಾವು ಫಂಕ್ಷನ್ ಪ್ರೊವೈಡ್ ಮಾಡಬೇಕು, ರೈಟ್ ಸೈಡಲ್ಲಿ ನಮ್ಮ ಲಿಸ್ಟ್ ಪ್ರೊವೈಡ್ ಮಾಡಬೇಕು. ನಾವು ಲಿಸ್ಟ್ ಏನಿದೆ ಹಾಕ್ಕೊಡೋಣ. ಓಕೆ, ಸೊ ನಾವು ಫಂಕ್ಷನ್ ಏನು ಕ್ರಿಯೇಟ್ ಮಾಡೋದು ಬೇಡ, ಡೈರೆಕ್ಟಾಗಿ Lambda ಯೂಸ್ ಮಾಡ್ಕೊಂಡು ಇಲ್ಲೇ ಹಾಕ್ಕೊಳ್ಬೋದು. Lambda ಅಂತ ಹೇಳ್ಬಿಟ್ಟು ಎಕ್ಸ್ ಈ ಎಕ್ಸ್ ಇಂಟು ಟೂ ಆಗಬೇಕು. ಓಕೆ, ಡಬಲ್ ಮಾಡ್ತಾ ಇರಬೇಕು. ಓಕೆ, let's see. ಈಗ ನಾನು ಪ್ರಿಂಟ್ ಮಾಡಿದರೆ ನನಗೆ ಗೊತ್ತು ಯಾವಾಗಲೂ ಅದು ಆಬ್ಜೆಕ್ಟ್ನ ಹೋಲ್ಡ್ ಮಾಡುತ್ತೆ Map ಅಂತ, ರೈಟ್? ಈಗ ನಾನು ಪ್ರಿಂಟ್ ಮಾಡಿದರೆ ನನಗೆ ಎಕ್ಸ್ಪೆಕ್ಟೆಡ್ ನನಗೆ ಆಬ್ಜೆಕ್ಟೇ ಬರೋದು. ನನಗೆ ಆಬ್ಜೆಕ್ಟ್ ಬೇಡ, ಲಿಸ್ಟಲ್ಲಿ ಬೇಕು ಅಂದರೆ ನಾನು ಇಲ್ಲೇ ಟೈಪ್ ಕ್ಯಾಸ್ಟ್ ಮಾಡ್ಕೊಬೋದು, ಲಿಸ್ಟ್ ಅಂತ ಹಾಕ್ಕೊಂಡು. ಓಕೆ, ನೀವು ಬೇಕಾದರೆ ಪ್ರಿಂಟ್ ಮಾಡೋ ಟೈಮಲ್ಲೂ ಮಾಡ್ಕೊಳ್ಬೋದು, but it's better habit to apply there itself. ನೋಡಿ, ಈಗ ನನ್ಗೆ ಬಂತು ಒನ್ ಇರೋದು ಟೂ ಆಯಿತು, ಟೂ ಇರೋದು ಫೋರ್ ಆಯಿತು, ತ್ರೀ ಇರೋದು ಸಿಕ್ಸ್ ಆಯಿತು, ಡಬಲ್ ಆಯಿತು ಬೇಸಿಕಲಿ. ಫೋರ್ ಇರೋದು ಏಯ್ಟು, ಫೈವ್ ಇರೋದು ಟೆನ್. ಓಕೆ, ಸೊ ಇದು ಇದು ಒಂದು ವೇ. ಓಕೆ, ಸೊ ಅಸ್ಯೂಮ್ ಮಾಡಿ ಫಿಲ್ಟರಿಂಗ್ ನೋಡೋಣ. ಓಕೆ, ಫಿಲ್ಟರಿಂಗ್ ನೋಡೋಣ. ನಿಮ್ಮ ಹತ್ರ ಒಂದು ಮೈ ಲಿಸ್ಟ್ ಅಂತ ಇದೆ ಅಂದ್ಕೊಳ್ಳಿ. ಓಕೆ, ಫಿಲ್ಟರಿಂಗ್ ನೋಡೋಣ. ಫೈನ್. ಸೊ my list ಅಂತ ಇದೆ ಅಂದ್ಕೊಳ್ಳಿ. So one two three four five ಅಂತಲೇ ತೊಗೊತೀನಿ ನಾನು. ಇದರಲ್ಲಿ ಬರೀ Filter ಈವನ್ ನಂಬರ್ ಮಾಡಬೇಕು. ನಾನು ಈವನ್ ನಂಬರ್ ಮಾತ್ರನೇ Filter ಮಾಡೋದು ಹೇಗೆ ನೋಡೋಣ. ಓಕೆ, ಸೊ ನಾನು ಈವನ್ಸ್ ಅಂತ ಒಂದು ಇ ಎನ್ ಎಸ್ ಈವನ್ಸ್ ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. ಫೈನ್. ನಮ್ಮ Filter ಅಂತ ಒಂದು ಫಂಕ್ಷನ್ ಇದೆ, ಅದರಲ್ಲೂ ಸೇಮ್ ಫಂಕ್ಷನ್ ನೇಮ್ ಮತ್ತು ನಮ್ಮದು ಲಿಸ್ಟ್ ಹಾಕಬೇಕಾಗತ್ತೆ, ರೈಟ್? ಆರ್ಗ್ಯುಮೆಂಟ್ಸಲ್ಲಿ ಲಿಸ್ಟ್ ಆಲ್ರೆಡಿ ಇದೆ ಮೈ ಲಿಸ್ಟ್ ಅಂತ. ಸೇಮ್ ಲಿಸ್ಟ್ ನಾನು ಕಾಪಿ ಮಾಡಿಬಿಟ್ಟು ಸೆಕೆಂಡ್ ಆರ್ಗ್ಯುಮೆಂಟಲ್ಲಿ ಹಾಕ್ತೀನಿ. ಇಲ್ಲಿ ಫಂಕ್ಷನ್ ನೇಮ್ ಹಾಕಬೇಕಾಗತ್ತೆ. ನಮ್ಮ ಹತ್ರ ಫಂಕ್ಷನ್ ನೇಮ್ ಇಲ್ಲ, ಫಂಕ್ಷನ್ ಬದಲಿ ನಾನು Lambda ಯೂಸ್ ಮಾಡ್ತೀನಿ ಪ್ರೊಫೆಷನಲ್ ವೇ. ಸೊ Lambda ಅಂತ ಹೇಳ್ಬಿಟ್ಟು ಎಕ್ಸ್ ಅನ್ನೋದು ನಮ್ಮ ಆರ್ಗ್ಯುಮೆಂಟ್ ಅಂದ್ಕೊಳ್ಳಿ. ಓಕೆ, ಆರ್ಗ್ಯುಮೆಂಟ್ ಎಕ್ಸ್, ಆ ಎಕ್ಸಿಗೆ ಏನು ಮಾಡಬೇಕು ನಾನು, ಈ x modulo two is equal to equal to zero ಅಂದರೆ ಇದು ಏನು ಮಾಡುತ್ತೆ, ಬರೀ ಈವನ್ ನಂಬರ್ಸ್ನ ತಕ್ಕೊಡುತ್ತೆ, ರೈಟ್? ನಮ್ಗೆ ಗೊತ್ತು ಮಾಡ್ಯುಲೋ ಟು ಏನು ಮಾಡುತ್ತೆ, basically it will take the remainder of two, right? So remainder zero ಏನಾದರೂ ಇದ್ದರೆ equals to zero, zero is equal to zero ಅಂದರೆ ಅದು ಈವನ್ ನಂಬರ್ ಕಳಿಸ್ತಿರೋದು ನೀವು. ಎಲ್ಲ ಎಲಿಮೆಂಟು ಬೇಸಿಕಲಿ ಏನು ಮಾಡುತ್ತೆ, Filter ಒಂದು ಒಂದು ಎಲಿಮೆಂಟ್ ಟ್ರಾವರ್ಸ್ ಮಾಡುತ್ತೆ, ಒಂದು ತೊಗೊಳುತ್ತೆ, ಅದು ಮಾಡ್ಯುಲೋ ಟೂ ಮಾಡುತ್ತೆ, ಚೆಕ್ ಮಾಡುತ್ತೆ ರಿಮೈಂಡರ್ ಝೀರೋ ಇದೆಯಾ ಇಲ್ವಾ ಅಂತ. ಸೊ ಟೂ ತೊಗೊಳುತ್ತೆ, two two modulo two remainder zero ಇದೆಯಾ ಅಂತ ಚೆಕ್ ಮಾಡುತ್ತೆ. ಇದ್ರೆ ಅದು ಏನು ಮಾಡುತ್ತೆ, ನಾವು ಲಿಸ್ಟಲ್ಲಿ ಹಾಕೊತೀವಿ. ನಾನು ಟೈಪ್ ಕ್ಯಾಸ್ಟ್ ಮಾಡ್ಕೊತೀನಿ ಇನಿಷಿಯಲಿನೇ. ಓಕೆ, ಸೊ ಹೇಳಿದ್ದೆ ಯಾಕಂದರೆ ನಂಗೆ ಆಬ್ಜೆಕ್ಟಲ್ಲಿ ಪ್ರಿಂಟ್ ಆಗುತ್ತೆ. If you try to print evens without list, it will print in the form of objects. So print ಅಂತ ಹೇಳ್ಬಿಟ್ಟು ಈವನ್ಸ್ ಅಂತ ಬರೀತೀನಿ. Okay, let's see, let's try to print it. Okay, two four ಕೊಡ್ತಿದೆ, ಹೌದಾ? ನೋಡಿ, two even number, four even number, not equal to ಕೊಟ್ಟಿರೋಣ. ನಮ್ಗೆ expected output one three five ಅಂತ ಬರಬೇಕು. Let's see. Okay, not equal to zero ಅಂತ ಕೊಡೋಣ. ಸೊ ಇದು ಆಡ್ ಬರಬೇಕು, ನೋಡಿ ಆಡ್ ಬರ್ತಿದೆ, but I want even numbers, so ನಾನು ಈಕ್ವಲ್ ಟು ಝೀರೋ ಅಂತ ಹಾಕಿರ್ತೀನಿ. I hope ಇಲ್ಲಿ ತನಕ ಗೊತ್ತಾಯಿತು ಅನ್ಸುತ್ತೆ. ನಾವು ಫೈನಲಿ ರೆಡ್ಯೂಸಿಗೆ Lambda ಫಂಕ್ಷನ್ ಹೇಗೆ ಅಪ್ಲೈ ಮಾಡೋದು ಚೆಕ್ ಮಾಡೋಣ. Okay, reduce, fine. So reduce ಅಂದರೆ ನಂಗೆ ಗೊತ್ತು ಯಾವ ಪ್ಯಾಕೇಜಿಂದ ನಾವು ರೆಡ್ಯೂಸ್ನ ಇಂಪೋರ್ಟ್ ಮಾಡ್ಕೊತೀವಿ ಹೇಳಿ, ಫಂಕ್ ಟೂಲ್ಸ್ ಅಂತ. So from func tools import reduce. Okay, so ರೆಡ್ಯೂಸ್ನ import ಮಾಡ್ಕೊಂಡ್ವಿ. ಈಗ ನೋಡೋಣ ಹೇಗೆ ರೆಡ್ಯೂಸ್ನ ಯೂಸ್ ಮಾಡಬೇಕು Lambda ಫಂಕ್ಷನಲ್ಲಿ ಅಂತ. ಸೊ ನಾನು ಒಂದು ಪ್ರಾಡಕ್ಟ್ ಅಂತ ತೊಗೊಳ್ಳೋಣ. ಓಕೆ, ಈಗ ನಾವು ಸಮೇಷನ್ ಮಾಡೋದ್ ಬದಲಿ ಪ್ರಾಡಕ್ಟ್ ಮಾಡೋಣ. ಓಕೆ, ಒಂದು ಪ್ರಾಡಕ್ಟು ಒಂದು ಸಮೇಷನ್ ಮಾಡೋಣ. ಪ್ರಾಡಕ್ಟ್ ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಏನಾದರೂ ವೇರಿಯೇಬಲ್ ಹೆಸರು ಕೊಡ್ಬೋದು. ಓಕೆ, ಪ್ರಾಡಕ್ಟ್ ಕ್ರಿಯೇಟ್ ಮಾಡೋದು ಮುಂಚೆ, ವೇರಿಯೇಬಲ್ ಕ್ರಿಯೇಟ್ ಮಾಡೋದು ಮುಂಚೆ ನಾವು ಏನು ಮಾಡ್ತೀವಿ, ಒಂದು ಲಿಸ್ಟ್ ಬರಿಬೇಕು. ಎಲ್ ಅಂತ ಅಂದ್ಕೊಳ್ಳಿ ಲಿಸ್ಟು. ಓಕೆ, ಸೊ ಲಿಸ್ಟಲ್ಲಿ one two three four five, okay six seven eight nine ten ಅಂತ ಇದೆ, ಟೆನ್ ಎಲಿಮೆಂಟ್ಸ್ ಇದೆ ಅಂದ್ಕೊಳ್ಳಿ ಲಿಸ್ಟಲ್ಲಿ. ಓಕೆ, ನಾನು ರೆಡ್ಯೂಸ್ನ ಓಪನ್ ಮಾಡಿಬಿಟ್ಟು ಈ ರೆಡ್ಯೂಸಿಗೆ Lambda ಅಪ್ಲೈ ಮಾಡಬೇಕು. Lambda ಎಕ್ಸ್ ಕಾಮ ಇಲ್ಲಿ ಎರಡು elements, right, X comma Y ಕೊಟ್ಬಿಟ್ಟು ಎಕ್ಸ್ ಇಂಟು ವೈ ಅಂತ ಕೊಡಬೇಕು. ಓಕೆ, ಸೊ ಕಾಮ ಕೊಟ್ಬಿಟ್ಟು ಯಾವ ಲಿಸ್ಟಿಗೆ ನಾನು ಎಲ್ ಅಂತ ಒಂದು ಲಿಸ್ಟ್ ಇದೆ ಅದಕ್ಕೆ ಪ್ರಾಡಕ್ಟ್ ಚೆಕ್ ಮಾಡೋಣ. ಓಕೆ, ನಾನು ಪ್ರಿಂಟ್ ಪ್ರಾಡಕ್ಟ್ ಅಂತ ಮಾಡ್ತೀನಿ ಇವಾಗ. ಓಕೆ, ಸೊ ಈಗ ರನ್ ಮಾಡಿದರೆ ನೋಡಿ ಎಲ್ಲದು ಪ್ರಾಡಕ್ಟ್ ಎಷ್ಟಾಯಿತು, ಇದೆಲ್ಲ ಮಲ್ಟಿಪ್ಲೈ ಮಾಡಿದರೆ one into two into three into four into five into six till ten ತನಕ ಮಲ್ಟಿಪ್ಲೈ ಮಾಡಿದರೆ ನನ್ನ ಪ್ರಾಡಕ್ಟ್ ಇಷ್ಟಿಗೆ ಬರ್ತಿದೆ. Okay, same. Okay, so let's see, ಈಗ ಇನ್ಸ್ಟೆಡ್ ಆಫ್ ಪ್ರಾಡಕ್ಟ್ ನಾನು ಆ್ಯಡ್ ಮಾಡಬೇಕು. ನಾವು ಆಲ್ರೆಡಿ ರೆಡ್ಯೂಸಲ್ಲಿ ನೋಡಿದ್ವಲ್ಲ, ಸೊ ಇನ್ಸ್ಟೆಡ್ ಆಫ್ ಪ್ರಾಡಕ್ಟ್ ನಾನು ಆ್ಯಡ್ ಮಾಡಬೇಕು, ಆ್ಯಡೆಡ್ ಅಂತ ಹೇಳಿಬಿಟ್ಟು ಇನ್ಸ್ಟೆಡ್ ಆಫ್ ಮಲ್ಟಿಪ್ಲಿಕೇಶನ್ ನಾನು ಪ್ಲಸ್ ಹಾಕಿ ಚೆಕ್ ಮಾಡ್ತೀನಿ. I know fifty five, right, summation of one one to ten ವೇರಿಯೇಬಲ್ನ.
added. Okay, ಈಗ ನಾನು ಟ್ರೈ ಮಾಡಿದರೆ ನೋಡಿ ಫಿಫ್ಟಿ ಫೈವ್ ಅಂತ ಬರ್ತಿದೆ. Okay, this is the basically usage of map, filter ಮತ್ತು ರೆಡ್ಯೂಸ್. ನಾವು Lambda ಫಂಕ್ಷನ್ನು ಯೂಸ್ ಮಾಡ್ಕೊಂಡು ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಚ ನೋಡಿದ್ವಿ. ಓಕೆ, ಸೊ ಪ್ರಾಜೆಕ್ಟ್ಸಲ್ಲಿ ಹೇಗೆ ನಾವು ಯುಟಿಲೈಸ್ ಮಾಡ್ಕೊತೀವಿ ನೋಡೋಣ. ಸುಮಾರು ಕಡೆ ನಾನು Lambda ಫಂಕ್ಷನ್ನ ಯೂಸ್ ಮಾಡಿದ್ದೀನಿ. So only for explain you guys how basically it works ಅಂತ. ಓಕೆ, ಪ್ರಾಜೆಕ್ಟ್ಸ್ ಲಿಸ್ಟು ಇನ್ ಪ್ಲೇಲಿಸ್ಟಲ್ಲಿ ಸಿಗ್ಬಿಡತ್ತೆ ನಿಮಗೆ. ಓಕೆ, ಸೊ ಡಿ ಎಸ್ ಸಿನೂ ಅಷ್ಟೇ ಕೆಲವೊಂದು ಪಾರ್ಟ್ಸಲ್ಲಿ ನಾವು Lambda ಫಂಕ್ಷನ್ನ ಯೂಸ್ ಮಾಡಿದ್ದೀವಿ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಮತ್ತು ಅಫಿಷಿಯೆಂಟಾಗಿ ರನ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟಲ್ಲಿ ನಾವು ಡೆಕೋರೇಟ್ಸ್ ಅಂದರೆ ಏನು ನೋಡೋಣ. Okay, thank you.